ಹೊಟ್ಟೆ ಉರಿಯುತ್ತೆ, ಎಷ್ಟು ನೋವಾಗುತ್ತೆ ಅಂದ್ರೆ ನಿಜವಾಗಿ ನಮ್ಮ ನಾಯಕರನ್ನ ಆ ಪರಿಸ್ಥಿತಿಲಿ ನಮ್ಗೆ ನೋಡಕ್ ಆಗ್ತಾ ಇಲ್ಲ, ನಿಜವಾಗಿಯೂ ನೋಡಕ್ ಆಗ್ತಾ ಇಲ್ಲ ನಮ್ಗೆ.
ಸಮಾಧಾನ ಮಾಡ್ಕೊಳ್ಳಿ ಶ್ವೇತಾ ಅವರೇ, ಅರ್ಥ ಆಗುತ್ತೆ.
ನಮ್ಮ ನೋವನ್ನ ಯಾರ ಹತ್ರ ಹೇಳ್ಕೋಬೇಕು ಹೇಳಿ? ನಮ್ಮ ನಾಯಕರು ಯಾರು ಕಾಪಾಡ್ತಾರೆ ಇವತ್ತು? ಕನ್ನಡಿಗರನ್ನ ಯಾರು ಕಾಪಾಡ್ತಾರೆ ಮೇಡಮ್? ನೀವೇ ನೋಡ್ತಾ ಇದ್ದೀರಾ.
ಶ್ವೇತಾ ಅವರೇ, BTV ಯಾವತ್ತೂ ಕೂಡ ನಿಮ್ ಕೈ ಬಿಡಲ್ಲ ನೋಡಿ.
3 ದಿವಸದಿಂದ ನಮ್ಮ ನಾಯಕರನ್ನ ನಾವು ನೋಡ್ದಿನ ನಾವ್ ಹೆಂಗಿದೀವಿ ಗೊತ್ತಾ? ನಮ್ಮ ಕಾರ್ಯಕರ್ತರೆಲ್ಲರೂ ಒಬ್ಬ ಸಾಮಾನ್ಯ ಕಾರ್ಯಕರ್ತರು ನಮ್ಮ ನಾಯಕರು ಯಾವ ರೀತಿ ನಡೆಸ್ಕೊಳ್ತಾರೆ ಇವತ್ತು ನಮ್ಮ ನಾಯಕರನ್ನ ಆ ರೀತಿ ನಾವು ನೋಡ್ಬೇಕಂದ್ರೆ ನಮ್ಗೆ ತುಂಬಾನೇ ದುಃಖ ಆಗುತ್ತೆ. ನಮ್ಗೆ ಪ್ರಾಣ ಹೋದ್ರೂ ಚಿಂತೆ ಇಲ್ಲ, ನಮ್ ಪ್ರಾಣ ಹೋದ್ರೂ ಚಿಂತೆ ಇಲ್ಲ, ಇಲ್ಲೇ ಹೊಟ್ಟೋಗ್ಲಿ ನಮ್ಮ ಪ್ರಾಣ, ಆದ್ರೆ ನಮ್ಮ ನಾಯಕರನ್ನ ನಾವು ಆ ಸ್ಥಿತಿಲಿ ನಮಗ್ ನೋಡಕ್ ಆಗ್ತಾ ಇಲ್ಲ.
ಇವಾಗಲೂ ಮೇಡಮ್ ಅವ್ರು ಜೈಲಲ್ಲಿ ಇದ್ದಾರೆ. ಜೈಲಲ್ಲಿ ಇದ್ರು ನಾವು ನೆನ್ನೆ ನೋಡೋಕೆ ಹೋಗಿದ್ದೀವಿ, ಹೇಗಿದ್ದೀರೋ ಅಂತ ನಮ್ಮನ್ನ ವಿಚಾರಿಸ್ತಾರೆ ಬಿಟ್ರೆ ಅವ್ರ ಕಷ್ಟ ಏನು ಅಂತ ಹೇಳ್ತಾ ಇಲ್ಲ.
ದಯವಿಟ್ಟು ಸಮಾಧಾನ ಮಾಡ್ಕೊಳ್ಳಿ.
ಹಾಗೆ ಜೈಲಲ್ಲಿ ಇದ್ದಾಗ್ಲೂ ಅವ್ರು ಹೇಳ್ತಾ ಇರೋದು, ನನ್ನ ಆರೋಗ್ಯದ ಬಗ್ಗೆ ನೀವು ಚಿಂತೆ ಮಾಡಬೇಡಿ, ಹೊರಗಡೆ ನನ್ನ ಕಾರ್ಯಕರ್ತರು ಏನಾಗಿದ್ದಾರೆ, ಹೊರಗಡೆ ಇರೋದು ನೀವು, ನನ್ನ ಕಾರ್ಯಕರ್ತರು ಏನಾಗಿದ್ದಾರೆ ಅದನ್ನ ನೋಡಿ ನೀವು, ನೀವೇ ಇರೋದು ಈಗ ಆಚೆ. ಅಂದ್ರೆ ನಮ್ಮ ನಾಯಕರ ಜೊತೆ ನಮ್ಮ ಮುಖಂಡರುಗಳನ್ನೆಲ್ಲ ಅರೆಸ್ಟ್ ಮಾಡಿರೋದ್ರಿಂದ ನಾವೀಗ ಸದ್ಯ ಮಹಿಳಾ ಘಟಕದಿಂದ ನಾವು ಒಂದಷ್ಟು ಜನ ಮಾತ್ರ ಆಚೆ ಇರೋದು. ಅದಕ್ಕೆ ನೀವು ಹೊರಗಡೆ ಇರೋ ನನ್ನ ಕಾರ್ಯಕರ್ತರು ಏನಾಗಿದ್ದಾರೆ ನೋಡಿ, ಅಷ್ಟೊಂದು ಗಲಾಟೆ ಆಗಿದೆ ಅಲ್ಲಿ, ನೀವು ಹೋಗಿ ನೋಡಿ ವಿಚಾರಿಸಿ ಅಂದ್ಬಿಟ್ಟು ಕಾರ್ಯಕರ್ತರು ಏನಾಗಿದ್ದಾರೆ ಅಂತ ಚಿಂತೆ ಮಾಡ್ತಾ ಇದ್ದಾರೆ ಬಿಟ್ರೆ ನಾನ್ ಜೈಲಲ್ಲಿ ಇದ್ದೀನಿ ಅಂತ ಅವ್ರು ಚಿಂತೆ ಮಾಡ್ತಾ ಇಲ್ಲ. ಆದ್ರೆ ನಾವು ನಮ್ಮ ನಾಯಕರನ್ನ ಒಳಗಡೆ ಇಟ್ಬಿಟ್ಟು, ಜೈಲ್ ಒಳಗಡೆ ಇಟ್ಬಿಟ್ಟು ನಾವು ಅನಾಥ ಆಗಿದ್ದೀವಿ ಇಲ್ಲಿ. ಯಾಕೆ ಸಿದ್ದರಾಮಯ್ಯ, ಮಾನ್ಯ ಸಿದ್ದರಾಮಯ್ಯ ಅವ್ರಿಗೆ ಗೊತ್ತು ತಾನೇ ಆರೋಗ್ಯ ಹೇಗಿದೆ ಅಂತ, ಅವರೇ ಬಂದು ವಿಚಾರಿಸಿದ್ದಾರೆ, ಪರಿಸ್ಥಿತಿ ಹೇಗಿದೆ ಅಂತಲೂ ಅವರಿಗೂ ಗೊತ್ತು.
ಹೌದು.
ಒಂದು ಸ್ವಲ್ಪನಾದ್ರೂ ಕರುಣೆ ತೋರಿಸ್ಬೋದಲ್ಲ ಹೋರಾಟಗಾರರು ಅಂತ ಹೇಳಿ.
ಹ್ಮ್ ಹ್ಮ್.